ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿ ನಿಮಗೆಲ್ಲ ಸ್ವಾಗತ. ನಾನು ತಂದಿರುವಂಥ ವಿಷಯ ವಸ್ತು ದೇಶದ ರಕ್ಷಣೆ. ನಮ್ಮ ರಾಷ್ಟ್ರವನ್ನು ನಾವು ರಕ್ಷಿಸಿಕೊಳ್ಳಬೇಕಾದರೆ ರಕ್ಷಣಾ ಪಡೆಗಳ ಪಾತ್ರ ಅಪಾರ. ನೋಡುವ, ನಮ್ಮ ದೇಶವು ಅನೇಕ ಹೋರಾಟಗಳ ತ್ಯಾಗ ಬಲಿದಾನಗಳಿಂದ ಹತ್ತೊಂಬತ್ತು ನಲವತ್ತೇಳರ ಆಗಸ್ಟ್ ಹದಿನೈದರಂದು ಸ್ವತಂತ್ರವಾಯಿತು. ಈ ಸ್ವತಂತ್ರ ಭಾರತವು ಮತ್ತೊಮ್ಮೆ ಪರಕೀಯರ ಆಕ್ರಮಣಕ್ಕೆ ಒಳಗಾಗದಂತೆ ರಕ್ಷಿಸುವುದು ನಮ್ಮೆಲ್ಲರ ಪ್ರಥಮ ಆದ್ಯತೆಯಾಗಿದೆ. ಇದಕ್ಕಾಗಿ ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆಯನ್ನು ಸುಸಜ್ಜಿತಗೊಳಿಸಿ ಇತರೆ ರಾಷ್ಟ್ರ ರಾಷ್ಟ್ರಗಳ ದಾಳಿಯಿಂದ ನಮ್ಮ ದೇಶವನ್ನು ನಾವು ರಕ್ಷಿಸಬೇಕಾಗುತ್ತದೆ. ಭಾರತವು ಸುಮಾರು ಹದಿನೈದು ಸಾವಿರದ ಇನ್ನೂರು ಕಿಲೋಮೀಟರ್ ಭೂಗಡಿಯನ್ನು ದ್ವೀಪಗಳನ್ನೊಳಗೊಂಡಂತೆ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಅರುವತ್ತು ಕಿಲೋಮೀಟರ್ ದ್ವೀಪಗಳನ್ನು ಹೊರತುಪಡಿಸಿ ಆರು ಸಾವಿರದ ನೂರು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ. Pakistan, China, Bhutan, Nepal, Bangladesh, Myanmar, Sri Lanka ಇವು ನಮ್ಮ ದೇಶದ ನೆರೆಯ ದೇಶಗಳಾಗಿವೆ. ಇಲ್ಲಿ ಪ್ರಶ್ನೆ ಕೇಳ್ಬೋದು, ಭಾರತ ನೆರೆ ದೇಶಗಳು ಯಾವುವು? ಇದು ಬಂದೇ ಬರುತ್ತೆ, ಚೆನ್ನಾಗಿ ನೆನಪಿಟ್ಕೋಬೇಕು. Indonesia, Malaysia, Cambodia, Thailand, Vietnam, Maldives ಇವು ಭಾರತದ ಸಮುದ್ರ ಸಂಪರ್ಕದ ನೆರೆಹೊರೆ ರಾಷ್ಟ್ರಗಳಾಗಿವೆ. ಪ್ರಶ್ನೆ, ನೆರೆಹೊರೆ ದೇಶಗಳು ಯಾವುವು? ಎರಡನೇ ಪ್ರಶ್ನೆ, ಸಮುದ್ರ ಸಂಪರ್ಕದ ನೆರೆಹೊರೆ ದೇಶಗಳು ಯಾವುವು? ನೆರೆಹೊರೆ ರಾಷ್ಟ್ರಗಳು ನಮ್ಮನ್ನು ಶಾಂತಿಯಿಂದ ಇರಲು ಬಿಡುವುದಿಲ್ಲ. ಶಾಂತಿ, ಸಂಧಾನ, ಮಾತುಕತೆಗಳು, ಒಪ್ಪಂದಗಳ ಮೂಲಕ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ಭಾರತವು ನಡೆಸಿದ್ದರೂ ಈ ನಿಟ್ಟಿನಲ್ಲಿ ಸಾಕಷ್ಟು ಯಶಸ್ಸು ದೊರೆತಿಲ್ಲ. ಆದುದರಿಂದ ನಮ್ಮ ರಾಷ್ಟ್ರವನ್ನು ನಾವು ರಕ್ಷಿಸಿಕೊಳ್ಳಬೇಕಾಗಿದೆ. ಇದರಲ್ಲಿ ನಮ್ಮ ರಕ್ಷಣಾ ಪಡೆಗಳ ಪಾತ್ರ ಅಪಾರವಾಗಿದೆ. ಈಗ ನಮ್ಮ ಸೇನಾ ಪಡೆಗಳ ರಚನೆ ನೋಡುವ. ನಮ್ಮ ದೇಶದಲ್ಲಿ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆ ಎಂಬ ಮೂರು ಸೈನ್ಯ ಪಡೆಗಳಿವೆ. ಈ ಮೂರು ಸೇನಾ ಪಡೆಗಳ ಪ್ರಧಾನ ದಂಡನಾಯಕರು ಯಾರಾಗಿರ್ತಾರೆ ಅಂದರೆ ನಮ್ಮ ದೇಶದ ರಾಷ್ಟ್ರಾಧ್ಯಕ್ಷರು ಆಗಿರ್ತಾರೆ. ಭೂಸೇನೆಯ ಮುಖ್ಯಸ್ಥರನ್ನು ದಂಡನಾಯಕ ಅಂದರೆ ಜನರಲ್. ನೌಕಾಪಡೆಯ ಮುಖ್ಯಸ್ಥರನ್ನು ಅಡ್ಮಿರಲ್ ಎಂದು ಮತ್ತು ವಾಯುಪಡೆಯ ಮುಖ್ಯಸ್ಥರನ್ನು ಏರ್ ಚೀಫ್ ಮಾರ್ಷಲ್ ಎಂತಲೂ ಕರೆಯುತ್ತಾರೆ. ಎರಡು ಸಾವಿರದ ಒಂದರಲ್ಲಿ ಮೂರು ಸೇನಾಪಡೆಗಳ ಸಮನ್ವಯಕ್ಕಾಗಿ Chief of Integrated Defence Staff C I D S ಎಂಬ ಅಧಿಕಾರಿ ನೇಮಿಸಲಾಗಿದೆ. ಮೂರು ಸೇನಾಪಡೆಗಳ ಕಾರ್ಯಗಳನ್ನು ಆಯಾ ಪಡೆಗಳ ಮುಖ್ಯಸ್ಥರು ನಿರ್ವಹಿಸಿರುತ್ತಾರೆ. ರಾಷ್ಟ್ರದ ರಕ್ಷಣಾ ಮಂತ್ರಿಗಳು ಮೂರು ಸೇನಾಪಡೆಗಳ ಅಂದರೆ ಭೂಸೇನೆ, ವಾಯುಪಡೆ, ನೌಕಾಪಡೆ ಕಾರ್ಯಗಳನ್ನು ಸಂಘಟಿಸುತ್ತಾರೆ. ಸೇನಾಪಡೆಗಳ ಪ್ರತಿಯೊಂದು ವಿಭಾಗವು ತನ್ನದೇ ಆದ ತರಬೇತಿ ಕೇಂದ್ರಗಳನ್ನು ಹೊಂದಿದೆ. ಈಗ C D S, Chief of Defence Staff, ಭಾರತದ ಮಿಲಿಟರಿ ಸಂಬಂಧಿತ ವಿಷಯಗಳಲ್ಲಿ ದೇಶದ ರಾಜಕೀಯ ನಾಯಕತ್ವಕ್ಕೆ ಉತ್ತಮ ಗುಣಮಟ್ಟದ ಸಲಹೆಗಳನ್ನು ನೀಡಲು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಹುದ್ದೆಯನ್ನು ಸೃಷ್ಟಿಸಲಾಯಿತು. ಈ ಹುದ್ದೆಗೆ ನೇಮಕವಾಗುವ ವ್ಯಕ್ತಿಯ ರಕ್ಷಣಾ ಸಚಿವರ ಪ್ರಧಾನ ಮಿಲಿಟರಿ ಸಲಹೆಗಾರರು ಆಗಿರ್ತಾರೆ. ಜನರಲ್ ಬಿಪಿನ್ ರಾವತ್ ರವರು ಭಾರತದ ಮೊದಲ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಆಗಿ ನೇಮಕಗೊಂಡವರು. ಈಗ ಮಿನಿಸ್ಟ್ ಮಿನಿಸ್ಟ್ರಿ ಆಫ್ ಡಿಫೆನ್ಸ್, ಭಾರತ ದೇಶದ ರಕ್ಷಣಾ ವ್ಯವಸ್ಥೆಯ ಸಂಪೂರ್ಣ ಉಸ್ತುವಾರಿಯ ಹೊಣೆ ಹೊತ್ತಿರುವ ಸಚಿವಾಲಯವೇ ರಕ್ಷಣಾ ಸಚಿವಾಲಯ. ಇದರ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ರಕ್ಷಣಾ ಸಚಿವರು ಇದರ ಮುಖ್ಯಸ್ಥರಾಗಿರ್ತಾರೆ. ಸರ್ದಾರ್ ಬಲದೇವ್ ಸಿಂಗ್ ಭಾರತದ ಮೊದಲ ರಕ್ಷಣಾ ಸಚಿವರಾಗಿದ್ದರು. ಈ ರಕ್ಷಣಾ ಸಚಿವ ಸಚಿವಾಲಯವು ಐದು ಇಲಾಖೆಗಳನ್ನು ಒಳಗೊಂಡಿದೆ. ಅವುಗಳೆಂದರೆ ರಕ್ಷಣಾ ಇಲಾಖೆ, ರಕ್ಷಣಾ ಉತ್ಪಾದನಾ ಇಲಾಖೆ, ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಇಲಾಖೆ, ಮಾಜಿ ಸೈನಿಕರ ಕಲ್ಯಾಣ ಇಲಾಖೆ, ಮಿಲಿಟರಿ ವ್ಯವಹಾರಗಳ ಇಲಾಖೆ. ಈಗ ಭಾರತೀಯ ಭೂಸೇನೆ, ಇಂಡಿಯನ್ ಆರ್ಮಿ. ಬಾ ರಾಷ್ಟ್ರದ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಭೂಸೇನೆಯ ಪರಿಚಯ ಹೀಗಿದೆ. ಭೂಸೇನೆ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಭೂಸೇನೆಯ ಧ್ಯೇಯ ವಾಕ್ಯ ಸೇವೋ ಪರಮೋ ಧರ್ಮ, ಸ್ವಂತಕ್ಕಿಂತ ಸೇವೆಯೇ ಮೊದಲು. ಭೂಸೇನೆಯ ಮುಖ್ಯಸ್ಥರನ್ನು ಜನರಲ್ ಎಂದು, ಇವರಿಗೆ lieutenant general, major general, brigadier ಮುಂತಾದವರು ಸಹಾಯಕರಾಗಿ ಕೆಲಸ ನಿರ್ವಹಿಸಿರುತ್ತಾರೆ. ಭೂಸೇನೆಯ ಪದಾತಿ ದಳ ಅಂದರೆ ಸೈನಿಕ ದಳ, ಅಶ್ವದಳ, ಯುದ್ಧ ಟ್ಯಾಂಕ್ಗಳ ದಳ, ಫಿರಂಗಿ ದಳಗಳನ್ನು ಒಳಗೊಂಡಿದೆ. ಅಲ್ಲದೆ ಸರಬರಾಜು ಮತ್ತು ಇಂಜಿನಿಯರಿಂಗ್ ಘಟಕವು ಇದರಲ್ಲಿದೆ. ಆಡಳಿತದ ದೃಷ್ಟಿಯಿಂದ ಭಾರತೀಯ ಭೂಸೇನೆಯನ್ನು ಏಳು ಕಮಾಂಡ್ಗಳಾಗಿ ರೂಪಿಸಲಾಗಿದೆ. ಕಮಾಂಡ್ಗಳನ್ನು ಏರಿಯಾ ಮತ್ತು ಸಬ್ ಏರಿಯಾ ಮತ್ತು ಉಪವಲಯಗಳಾಗಿ ವಿಂಗಡಿಸಲಾಗಿದೆ. ಲೆಫ್ಟಿನೆಂಟ್ ಜನರಲ್ ಕಮಾಂಡ್ ಮುಖ್ಯಸ್ಥರಾಗಿ, ಮೇಜರ್ ಜನರಲ್ ಏರಿಯಾದ ಮುಖ್ಯಸ್ಥರಾಗಿ, ಬ್ರಿಗೇಡಿಯರ್ ಸಬ್ ಏರಿಯಾದ ಮುಖ್ಯಸ್ಥರಾಗಿರ್ತಾರೆ.
ಈ ಏಳು ಕಮಾಂಡ್ಗಳು ಎಲ್ಲೆಲ್ಲಿ ಕಂಡುಬರ್ತವೆ ಅಂದರೆ, ಉತ್ತರ ಕಮಾಂಡ್ ಉಧಂಪುರ್, ಜಮ್ಮು ಆ್ಯಂಡ್ ಕಾಶ್ಮೀರ್, ದಕ್ಷಿಣ ಕಮಾಂಡ್ ಮಹಾರಾಷ್ಟ್ರ ಪುಣೆ, ಪೂರ್ವ ಕಮಾಂಡ್ ಪಶ್ಚಿಮ ಬಂಗಾಳ ಕೋಲ್ಕತ್ತಾ, ಪಶ್ಚಿಮ ಕಮಾಂಡ್ ಚಂಡೀಗಢ ಚಾಂದಿ ಮಂದಿರ್, ವಾಯು ಕಮಾಂಡ್ ರಾಜಸ್ಥಾನ್ ಜೈಪುರ್, ಕೇಂದ್ರ ಕಮಾಂಡ್ ಉತ್ತರ ಪ್ರದೇಶ ಲಕ್ನೋ, ತರಬೇತಿ ಕಮಾಂಡ್ ಮಧ್ಯಪ್ರದೇಶ ಮೋಹೆ. ಭೂಸೇನೆಯ ತರಬೇತಿ ಕೇಂದ್ರಗಳು: ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಖಡಕವಾಸ್ಲಾ, ಮಹಾರಾಷ್ಟ್ರ, ಪುಣೆ ಸಮೀಪ. ರಕ್ಷಣಾ ಸೇವೆಗಳ ಸಿಬ್ಬಂದಿ ಕಾಲೇಜು ತಮಿಳುನಾಡು ವೆಲ್ಲಿಂಗ್ಟನ್. ಭಾರತೀಯ military academy Dehradun Uttarakhand. College of defence management Secunderabad Telangana. ರಾಷ್ಟ್ರೀಯ ಅಕಾಡೆಮಿ ಕಾಲೇಜು ನವದೆಹಲಿ. ಅಧಿಕಾರಿಗಳ ತರಬೇತಿ ಅಕಾಡೆಮಿ ಚೆನ್ನೈ ತಮಿಳುನಾಡು. ಭೂಸೇನೆಯಲ್ಲಿ ಸುಮಾರು ಹನ್ನೆರಡು ಲಕ್ಷದ ಮೂವತ್ತೇಳು ಸಾವಿರದ ನೂರ ಹದಿನೇಳು ಯೋಧರಿದ್ದಾರೆ. ಒಂಬತ್ತು ಲಕ್ಷದ ಅರುವತ್ತು ಸಾವಿರ ಕಾಯ್ದಿಟ್ಟ ಯೋಧರಿದ್ದಾರೆ. ಜನವರಿ ಹದಿನೈದು ಭಾರತೀಯ ಸೇನಾ ದಿನ. ಭೂಸೇನೆಯ ಪ್ರಧಾನ ಕಾರ್ಯವೆಂದರೆ ಯಾವುದೇ ಹೊರ ರಾಷ್ಟ್ರದ ದಾಳಿಯಿಂದ ರಾಷ್ಟ್ರದ ಸಮಗ್ರ ಭೂಪ್ರದೇಶವನ್ನು ರಕ್ಷಿಸುವುದಾಗಿದೆ ಮತ್ತು ದೇಶದ ಸಮಗ್ರತೆಯನ್ನು ಕಾಪಾಡುವುದಾಗಿದೆ. ಬಹುದೊಡ್ಡ ವಿಸ್ತಾರ ಹೊಂದಿರುವ ಗಡಿ ಪ್ರದೇಶದ ರಕ್ಷಣೆ ಮತ್ತು ನೈಸರ್ಗಿಕ ವಿಪತ್ತನ್ನು ಎದುರಿಸುವುದು ಮುಂತಾದ ಕಾರ್ಯಗಳನ್ನು ಸಹ ಭೂಸೇನೆ ನಿರ್ವಹಿಸುತ್ತದೆ. ಮತ್ತು ವಿದ್ಯಾರ್ಥಿಗಳೇ, ದೇಶ ರಕ್ಷಣೆ ಮತ್ತು ಭೂಸೇನೆ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತ ಮಾಹಿತಿ ನೀಡಿರುವೆ. ಅಭ್ಯಾಸ ಮಾಡಿಕೊಳ್ಳಿ. ಯಶಸ್ಸು ನಿಮ್ಮದಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ. ಸರ್ವೇ ಜನೋ ಸುಖಿನೋ ಭವಂತು.